ಮಗಂದೇ ಏನು ಕಾರ್ಬಾರ ಅನ್ನೋದು ಗೊತ್ತಾಗುತ್ತದೆ. ಅವನನ್ನು ಇಂಚು ಇಂಚು ಕತ್ತರಿಸಿದಾಗಲೇ ನಮ್ಮಂತ ರೈತರ ಆತ್ಮಕ್ಕೆ ಶಾಂತಿ.
ಸ್ವಾಮಿ, ಎಲ್ಲಾದ್ರೂ ದುಡಿದು ಬದುಕಿ ತಿನ್ಬೇಕು ಅಂದ್ರೆ ನಮ್ಮನ್ನ ತಿನ್ಲಿಕ್ಕೆ ಬಿಡ್ತಾ ಇಲ್ಲ ದುಷ್ಟ ಶ್ರೀಮಂತ. ಸ್ವಾಮಿ, ಇಷ್ಟಕ್ಕೆಲ್ಲ ಕಾರಣ ನೀವು ನನ್ನನ್ನ ಮದುವೆ ಆಗಿದ್ದಕ್ಕೆ. ಇದೆಲ್ಲ ತೊಂದ್ರೆ ಅದಕ್ಕೆ ಸ್ವಾಮಿ. ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಿ ಸ್ವಾಮಿ, ಕ್ಷಮಿಸಿ.
ಸುಮತಿ, ಯಾಕೆ ಹೀಗೆ ಮಾತನಾಡುತ್ತಿರುವೆ? ಕ್ಷಮಿಸುವಂತ ತಪ್ಪು ನೀನೇನು ಮಾಡಿಲ್ಲ. ಬಡ ರೈತರ ಜೀವನದಲ್ಲಿ ಅಂತ್ಯ ಅಂತ್ಯವಾಗಿ ಆಟ ಆಡುವ ಶ್ರೀಮಂತರ ಮೇಲೆ ಶುರುವಾದ ಈ ರೈತನ ಕ್ರಾಂತಿ. ಈ ರೈತನ ಕ್ರಾಂತಿ ಕಾರಣ ಹದ್ದುಗಳ ಹಾರಾಟವನ್ನು ಅಂತ್ಯ ಮಾಡಿದಾಗಲೇ ನನ್ನಂತ ರೈತನ ಆತ್ಮಕ್ಕೆ ಶಾಂತಿ.
ಅಣ್ಣ ಅತ್ತಿಗೆ, ಏನಾಗಿದೆ ನಮ್ಮ ಮನೆಗೆ? ಯಾಕೆ ಹೀಗೆ ಕಣ್ಣೀರು ಹಾಕುತ್ತಾ ನಿಂತಿದ್ದೀರಾ? ಏನಾಯಿತು ಹೇಳಿ.
ಏನಂತ ಹೇಳಲಿ ತಮ್ಮ, ಏನಂತ ಹೇಳಲಿ? ನಾ ಹೊರಗಡೆ ಹೋದಾಗ ನಿನ್ನ ಅತ್ತೆಗೆ ಒಳಗಡೆ ಅಡಿಗೆ ಮಾಡುತ್ತಿರುವಾಗ ಯಾರೋ ಪಾಪಿಗಳು ಬಂದು ಬೆಂಕಿ ಹಚ್ಚಿ ಹೋದರು.
ಅಣ್ಣ, ನಮ್ಮ ಅಜ್ಜ ಮುತ್ತಜ್ಜರ ಕಾಲದಿಂದ ಬಂದ ಈ ನಮ್ಮ ಮನೆಗೆ ಯಾರನ್ನ ಬೆಂಕಿ ಹಚ್ಚಿ ಹೋಗಿದ್ದು? ಅತ್ತಿಗೆಮ್ಮ, ನೀವಾದರೂ ಹೇಳಮ್ಮ, ಯಾರಂತ ಆ ಕೆಟ್ಟ ಸೂಳೆ ಮಗ?
ಮೈದುನ, ನಾನು ಒಳಗಡೆ ಅಡಿಗೆ ಮಾಡ್ತಾ ಇದ್ದೆಪ್ಪ. ಯಾರು ನಮ್ಮ ಮನೆಗೆ ಬೆಂಕಿ ಹಚ್ಚಿಗೋದ್ರು ಅಂತ ನನಗ್ ಗೊತ್ತಾಗ್ಲಿಲ್ವಪ್ಪ, ನನಗ್ ಗೊತ್ತಾಗ್ಲಿಲ್ಲ.
ಅಣ್ಣ ಅತ್ತಿಗೆ, ಇದಕ್ಕೆಲ್ಲ ಕಾರಣ ಬೇರೆ ಯಾರು ಅಲ್ಲ, ಆ ಲುಚ್ಚ ನನ್ನ ಮಕ್ಕಳೇ. ನಮ್ಮೂರಿನಲ್ಲಿ ಬ್ರಿಸ್ಟೆಲ್ ಸಿಗರೇಟ್ ಸೇದುವ ಆ ನರಸಿಂಹಗೌಡ ಮತ್ತು ಮಯೂರವರ್ಮ. ಲೇ ನರಸಿಂಹಗೌಡ, ನೀವು ಇನ್ನು ಮೇಲೆ ಈ ರಣರಂಗದಲ್ಲಿ ಎಲ್ಲೇ ಹಾರಾಟ ಮಾಡಿದರೂ ಸರಿ, ನಿಮ್ಮನ್ನು ಹುಡುಕಿ ತಂದು ನಿಮ್ಮ ವಂಶವನ್ನು ನಿರ್ವಂಶ ಮಾಡಲು ನಾನು ಶುರು ಮಾಡುವೆ. ಇನ್ನು ಮುಂದೆ ಚದುರಂಗದ ಆಟ.
ತಮ್ಮ, ಆ ನರಸಿಂಹಗೌಡ ಮತ್ತು ಮಯೂರು ವರ್ಮ ಈ ರಣರಂಗದಲ್ಲಿ ಹಾರಾಡುತ್ತಿರುವ ರಣಹದ್ದುಗಳು, ಅವುಗಳ ಮೇಲೆ ನಾವು ಸಂಶಯ ಪಟ್ಟರೆ ಅವು ಕುಕ್ಕಿ ಕುಕ್ಕಿ ತಿನ್ನುತ್ತವೆ ನಮ್ಮ ಶರೀರವನ್ನು.
ಅಣ್ಣ, ಹಾರಾಡುತ್ತಿರುವ ಹದ್ದುಗಳಿನ ರೆಕ್ಕೆಯನ್ನು ಕತ್ತರಿಸಿದರೆ ಅವುಗಳ ಹಾರಾಟವೇ ನಾಶವಾಗಿ ಹೋಗುತ್ತದೆ. ಅಷ್ಟು ಮಾಡಿದರೆ ಪ್ರತಿಯೊಂದು ರೈತ ಜನಾಂಗವು ಸಂತೋಷವಾಗಿ ಜೀವನ ಮಾಡಲು ಬುನಾದಿಯಾಗತ್ತಣ್ಣ.
ಹೌದು ಮೈದುನ, ನಮ್ಮನ್ನ ಕೀಳಾಗಿ ಕಂಡು ರೈತರ ಬಾಳಿಗೆ ಬೆಂಕಿಯನ್ನಿಟ್ಟ ಅಂತ ರಣಹದ್ದುಗಳನ್ನ ನಾವು ಸುಮ್ಮನೆ ಬಿಡಬಾರ್ದಪ್ಪ, ಸುಮ್ಮನೆ ಬಿಡಬಾರ್ದು.
ಅತ್ತಿಗೆಮ್ಮ, ಹಣದ ಅಹಂಕಾರದಲ್ಲಿ ಮೆರೆಯುತ್ತಿರುವ ಆ ಕೆಟ್ಟ ಸಮಾಜ ದ್ರೋಹಿಗಳನ್ನು ಮಟ್ಟ ಹಾಕಿ ಅವರ ಶರೀರವನ್ನು ಈ ಊರಗಸಿ ಬಾಗಿಲಿಗೆ ನೇತು ಹಾಕಿ ಅವರ ಅರಮನೆಗೆ ಬೆಂಕಿ ಬೆಂಕಿ ಹಚ್ಚಿ ಬರುತ್ತೇನೆ. ನನಗೆ ಆಶೀರ್ವಾದ ಮಾಡಿ.
ತಮ್ಮ ಮಗದೀರ, ಕಷ್ಟ ಮನುಷ್ಯನಿಗೆ ಬರದೆ ಮರಕ್ಕೇನೆ ಬರುತ್ತೇನಪ್ಪ. ಬಂದ ಕಷ್ಟವನ್ನು ಎದುರಿಸೋಣ, ಒಂದೇ ಒಂದಲ್ಲ ದಿನ ನಮಗೂ ಜಯವಾಗುತ್ತದೆ. ನಮ್ಮ ಮನೆಗೆ ಆ ನರಸಿಂಹಗೌಡ ಬೆಂಕಿ ಹಚ್ಚಿದ್ದು ಏನು ಸಾಕ್ಷಿ ಇಲ್ಲಪ್ಪ.
ಹೌದಪ್ಪ ಮೈದುನ, ಸಿಟ್ಟಿನ ವೇಳೆಯಲ್ಲಿ ನಾವೆಲ್ಲರೂ ಸೇರಿ ತಪ್ಪಿತಸ್ಥರಾಗುವುದು ಬೇಡವಪ್ಪ.
ಅತ್ತಿಗೆಮ್ಮ, ನಮ್ಮ ತಾತ ಮುತ್ತಜ್ಜರು ನಗು ನಗುತ್ತಾ ನಗು ನಗುತ್ತಾ ಬಾಳಿದ ನಗುವಿನ ಲೋಕ ಈ ನಮ್ಮ ಮನೆ. ಇಂಥ ಮನೆಗೆ ಬೆಂಕಿ ಹಚ್ಚಿ ಹೋಗಿದ್ದಾರೆಂದರೆ ನನ್ನ ಪ್ರತಿಯೊಂದು ಅಂಗಾಂಗದಲ್ಲೂ ರೋಷವು ಕೇಳುತ್ತಿದೆ ಅಣ್ಣ, ರೋಷವು ಕೇಳುತ್ತಿದೆ.
ತಮ್ಮ ಮಗಧೀರ, ಹಂತ ಹಂತವಾಗಿ ಆರದಿರೋ ಆ ಶ್ರೀಮಂತರ ಮೇಲೆ ಶುರು ಆಗಬೇಕು ಈ ರೈತನ ಕ್ರಾಂತಿ.
ಅಣ್ಣ, ನಿನ್ನ ಬೆಂಬಲ ಒಂದು ಇದ್ದರೆ ವಿಷ ತುಂಬಿರುವವರ ಶರೀರದಿಂದ ನಿಜ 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 ಕಕ್ಕಿಸಿ ಬರುತ್ತೇನೆ.
ತಮ್ಮ ಮಗಧೀರ, ಅವನು ಚಾಣಾಕ್ಷತನಂದ್ರೆ ಅವ್ರಿಗೆ ಚಾಲಕರೊಂದು ತೋರಿಸೋಣ. ಒನ್ ಟೈಮ್ ಕೂಡೇ ಬರುತ್ತೆ, ನಾವ ಅಥವಾ ಅವನ ನೋಡೇ ಬಿಡೋಣ.
ಆಯ್ತಣ್ಣ.
ಹಾಗಾದ್ರೆ ನಡೆಯಿರಪ್ಪ, ನಾವೆಲ್ಲರೂ ಸೇರಿ ಒಂದು ನೆಲೆ ಹುಡುಕೋಣ ನಡೆಯಿರಿ.
ಆಯ್ತಮ್ಮ, ನಡೀರಿ.
ಸತ್ಯವಂತ ಮೈ ಬೋಲೆ ಸೋ ಕಾಮ್ ಖತಮ್ ಹೋ ಗಯಾ. ಈ ರಣರಂಗದಲ್ಲಿ ನನ್ನ ಹಾರಾಟ ರೈತರದು ನಡೆಯೋದಿಲ್ಲ, ನನ್ನ ಮುಂದೆ ಹೋರಾಟ. ಯಾಕಂದರೆ ನಾನು ಈ ಸಾಮ್ರಾಟನ ಸಾಮ್ರಾಟ. ಶೆಟ್ಟಿ ಲೇ ಶೆಟ್ಟಿ.
ನಮಸ್ಕಾರ ರೀ ದನಿಯಾರ. ಏನ್ರಿ ಸಾವ್ಕಾರ, ಒಂದ್ ಹತ್ತಿ ನಾಯಿ ಬಗದಂಗ ಅವು ಅವು ಅಂತ ಬಗಳಾಕತ್ತೀರಿ? ಹೆಂಗ ತಿಂಡಿ ಗಿಂಡಿನ ನಿಮ್ದ?
ಹುಚ್ಚಿಗಿಚ್ಚ ಹಿಡ್ದೈತ್ ನಾ ನಿಮ್ಗ?
ಲೇ ನಾಲ್ಕಿ ನನ್ನ ಮಗನೇ ಶೆಟ್ಟಿ, ಏನಂದಲೇ? ಆರಾಮ್ ಕೋರ್ ನನ್ನ ಮಗನೇ.
ಸಾವ್ಕಾರ, ಊರಾಗ ಹುಲಿ ಹಂಗದಿರಿ, ನಿಮ್ಮಂತವ್ರಿಗೆ ನಾ ಏನಾರ ಅಂದ್ ಯಾವ ಲೋಕಕ್ಕೆ ಹೋಲ್ರಿ ದನಿಯಾರ. ನೀವು ಬಾ ಅಂದಾಗ ಬಂದ ನಿಮ್ಮ ಮಾತ್ ಕೇಳು ಆಳ ಮನುಷ್ಯಾರಿ ನಾನು. ಸಾವ್ಕಾರ, ನಿಮ್ಮದು ಬಾಳ ದೊಡ್ಡದೈತ್ ಬಿಡ್ರಿ.
ಏನಲೇ ಅದು ದೊಡ್ಡದು?
ಮನಸ್ರಿ ದನಿಯಾರ, ಮನಸ್ಸ.
ಸೂರ್ಯನಿಗೆ ಬಿಸಿಲು ಜಾಸ್ತಿ, ನಮ್ಮೂರಲ್ಲಿ ನನ್ ಕಂಡುರ್ಕೊಳ್ಳೋರು ಜಾಸ್ತಿ. ಅವರು ಉರಿತಾರಂದ್ರೆ ನಾನು ತುಂಬಾ ಉರಿಸೋದೇ ಜಾಸ್ತಿ. ನರಸಿಂಹ, ಏನು ಸಡ್ಡೆ ಜೊತೆ ನಗುನಗುತ್ತಾ ಮಾತನಾಡಿ ನಿಂತಿರುವೆ?
ಏನು ಇಲ್ಲ ಬಾ ಮಯೂರವರ್ಮ, ನೀ ಹೋದ ಕೆಲಸ ಯಶಸ್ವಿ ಆಗಿರ್ಬೋದಲ್ಲವೇ?
ನರಸಿಂಹ, ಈ ಮಯೂರವರ್ಮ ಮುಂದೆ ಇಟ್ಟ ಹೆಜ್ಜೆಯನ್ನು ಯಶಸ್ವಿ ಕಾಣದೆ ಬಂದಿದ್ದು ಈ ಚರಿತ್ರೆಯಲ್ಲೇ ಇಲ್ಲ.
ಸಾವ್ಕಾರ, ಏನೈತ್ರಿ ನಿಮ್ಮ ದರಪ್ಪ? ನಿಮ್ಮ ದರಪ್ಪ ನೋಡಿ ಹತ್ತಬೇಕು ಸತ್ಯವತ್ತ ಕುರಪ್ಪ. ನಾವ್ ಕುಂತ ತಿನ್ಬೇಕು, ಮಾಡಿ ಮ್ಯಾಲ 5 ರೂಪಾಯಿ ಕೊಂದ್ರ ಬರಪ್ಪ.
ಲೇ ಶೆಟ್ಟಿ, ನನ್ನ ಕೆಣಕಿದವರು ಭೂಮಿ ಮೇಲೆ ಬದುಕರು ಅನಾರರು. ಯಾಕಂದರೆ ನಾನಾಡಿದ್ದೇ ಆಟ, ನಾ ಮಾಡಿದ್ದೇ ಕಾನೂನು ಈ ರಣರಂಗದಲ್ಲಿ.
ನರಸಿಂಹ, ವರ್ಷಾನುಗಂಟ ಬೇಡ ಅವರ ಕಾಲು ಕಡಿಗಳು ಬೆಂಕಿಯಲ್ಲಿ ಸುಟ್ಟು ಭಸ್ಮವಾಗಿವರು. ಅವರ ಬಾಳುವಿನ ಮೇಲೆ ಕೇರಾಪುಟ್.
ಮಯೂರವರ್ಮ ನನಗಾಯ್ತು ಇಂದ ತುಂಬಾ ಸಂತೋಷ. ಇನ್ನು ಮೇಲೆ ಅವನ ಭಿಕ್ಷೆ ಎತ್ತಿ ಊಟ ಮಾಡುವಂಗ ಆಗಿ ಹೋಯ್ತು. ಆ ಸತ್ಯವಂತನ ಮನೆ ತಡ. ಶೆಟ್ಟಿ, ಲೇ ಶೆಟ್ಟಿ, ನಿನಗ ಮಗಳಿಗೆ ಫೋನ್ ಹಚ್ಚಿ ಬರಾ ಕೇಳು.
ಆಯ್ತ್ರಿ ದನಿಯಾರ. ಅಲ್ಲ ಪಿತೃಪಿ, ನಿನಗ್ ಬಂತ್ಯಾ ಇದ? ಸಂಜೆ ಮುಂದ್ ಬರ್ತಾನ ಗಜ್ಮಾ ಮಾಡಾಕ, ರೆಡಿ ಮಾಡಿ ಇಡ್. ಆಯ್ತು, ಇಡ್ ಬಬ್ನಿ, ಇಡ್ ಇಡ್. ಅಲ್ಲೋ ಯವ್ವ ಮಗಳ, ಸಟ್ನ ಪಟ್ನ ಅಂತೆ ಸಾವ್ಕಾರ ಮನಿಗ್ ಬಂದ್ ಬಿಡುವ. ಬರ್ತಾಳಂತ್ರಿ ದನಿಯಾರ.
ಅಪ್ಪ, ಫೋನ್ ಮಾಡಿ ಬರಕ್ ಹೇಳಿದ್ರೆ ಏನಾಗ್ಬೇಕಿತ್ತು ನನ್ನಿಂದ?